ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಸ್ಥಳ ಹೇಗಿದೆ ನೋಡಿದ್ದೀರಾ? ಸುಂದರವಾಗಿದೆಯಾ? ಯಾವುದೋ ಒಂದು ಗ್ರಾಮದಲ್ಲಿರುವಂತೆ ಅನಿಸುತ್ತಿದೆ ಅಲ್ಲ? ಈ ಸ್ಥಳವು ಬ್ರೆಜಿಲ್ ದೇಶದಲ್ಲಿ ರಿಯೋ ಪಟ್ಟಣ ಇದೆ ಅಲ್ವಾ, ಅದರಿಂದ ಹೊರಗೆ ಹೋದರೆ ಅನೇಕ ಗ್ರಾಮೀಣ ಭಾಗಗಳು ಇದೆ. ಆ ರೀತಿ ಪಟ್ಟಣದಿಂದ ಹೊರಗೆ ಬಂದರೆ ಗ್ರಾಮೀಣ ಭಾಗದಲ್ಲಿ ಈ ರೀತಿ ಸಮೃದ್ಧಿಯಾಗಿ ಹಚ್ಚ ಹಸಿರಾಗಿರುವ ಸ್ಥಳಗಳು, ಹಸುಗಳು ಹಾಗೆ ಕುದುರೆ ಮೇಯುವುದನ್ನೆಲ್ಲ ನೋಡಬಹುದು. ಈ ಸ್ಥಳ ನೋಡಿರಿ, ಬಹಳ ಸಮೃದ್ಧಿಯಾಗಿ ಇದೆ. ದೇವರು ಇವರಿಗೆ ಇಲ್ಲಿ ಅನೇಕ ಮಂದೆಗಳನ್ನೆಲ್ಲ ಕೊಟ್ಟು ಆಶೀರ್ವದಿಸಿರುವುದನ್ನು ನೋಡಬಹುದು. ಸರಿ, ಇಂದು ದೇವರು ನಿಮಗೆ ಯಾವ ವಾಗ್ದಾನವನ್ನು ಮಾಡುತ್ತಾರೆ ಗೊತ್ತಾ? ಇಂದು ಅನೇಕರಿಗೆ ಸಾಲ ಸಮಸ್ಯೆ, ಅನೇಕರು ಸಾಲ ಸಮಸ್ಯೆಯಲ್ಲಿ ಇದ್ದಾರೆ. ಸಾಲ ಸಾಲ ಸಾಲ, ಸಂಪಾದಿಸುವಂಥ ಹಣವೆಲ್ಲ ಬಡ್ಡಿಗೆ ಹೋಗುತ್ತಾ ಇದೆ. ಹಾಗಾಗಿ ಶ್ರಮವೆಲ್ಲ ವ್ಯರ್ಥವಾಗುತ್ತಾ ಇದೆ. ಮನೆಯ ಸಾಲ, ಕಾರಿನ ಸಾಲ, ಬೈಕ್ನ ಸಾಲ, ಹಾಗೆ ವಿವಾಹಕ್ಕೆ ತೆಗೆದುಕೊಂಡ ಸಾಲ, ಆಸ್ಪತ್ರೆಯ ಖರ್ಚಿಗೆ ಸಾಲ ಎಂದು ಹಲವು ವಿಧದ ಸಾಲಗಳು. ಕೆಲವರಿಗೆ ಕಾರಣವೇ ಇರುವುದಿಲ್ಲ, ಆದರೆ ಸಾಲಗಳು. ಸಾಲ ಮಾಡಿ ಮಾಡಿ ಖರ್ಚು ಮಾಡುವಂಥ ಒಂದು ಅಭ್ಯಾಸ, ವ್ಯರ್ಥವಾದ ಖರ್ಚುಗಳು. ಹಾಗೆ ಪಾಪದ ಕಾರ್ಯಗಳಿಗೆ ಖರ್ಚು ಮಾಡುವುದಕ್ಕೆ ಸಾಲ ಮಾಡುವುದು. ಯಾವುದೋ ಒಂದು ಕಾರ್ಯದಲ್ಲಿ ಸಾಲ ಸಮಸ್ಯೆಯಲ್ಲಿ ಸಿಲುಕಿ ಕಷ್ಟಪಡುತ್ತಿದ್ದೀರಿ, ಅದರಿಂದ ಹೊರಬರುವುದಕ್ಕೆ ಆಗುತ್ತಿಲ್ಲ, ಆದ್ದರಿಂದ ವೇದನೆ. ದೇವರು ನಿಮಗೆ ಯಾವ ವಾಕ್ಯವನ್ನು ಕೊಡುತ್ತಾರೆ ಗೊತ್ತಾ? ಧರ್ಮೋಪದೇಶ ಕಂಡ ಹದಿನೈದು ಆರನೇ ವಾಕ್ಯದಲ್ಲಿ, ನಿಮ್ಮ ದೇವರಾದ ಯೆಹೋವನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ಅಭಿವೃದ್ಧಿ ಪಡಿಸುವನು, ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೇ ಹೊರತು ಅವರಿಂದ ಸಾಲ ತೆಗೆದುಕೊಳ್ಳುವುದಿಲ್ಲ. ನೀವು ಅನೇಕರಿಗೆ ಸಾಲ ಕೊಡುವಿರಿ, ಅವರಿಂದ ಸಾಲ ತೆಗೆದುಕೊಳ್ಳುವುದಿಲ್ಲ. ಇದುವೇ ದೇವರು ನಿಮಗೆ ಕೊಡುವಂಥ ವಾಗ್ದಾನ. ಇದು ನಿಮಗಾಗಿರುವಂಥ ವಾಗ್ದಾನ. ನೀವಿದನ್ನು ನಂಬುತ್ತೀರಾ? ಈ ಕಾಲದಲ್ಲಿ ಸಾಲ ಇಲ್ಲದೆ ಹೇಗೆ ಬಾಳುವುದಕ್ಕೆ ಸಾಧ್ಯ? ಸಾಲ ಇಲ್ಲದೆ ಬಾಳುವುದಕ್ಕೆ ಆಗುತ್ತದಾ ಎಂಬುದಾಗಿ ಅಂದುಕೊಳ್ಳುತ್ತೀರಾ? ಆಗುತ್ತದೆ. ನೀವು ದೇವರ ಮೇಲೆ ನಂಬಿಕೆ ಇಟ್ಟರೆ ದೇವರು ನಿಮಗೆ ಸಾಲ ಇಲ್ಲದೆ ಇರುವಂಥ ಒಂದು ಜೀವಿತವನ್ನು ಕೊಟ್ಟು ಆಶೀರ್ವದಿಸಲು ಸಾಧ್ಯ. ಸಾಲವೇ ಇಲ್ಲದೆ ಬಾಳುವಂಥ ಎಷ್ಟೋ ಕರ್ತನ ಮಕ್ಕಳನ್ನು ನಾನು ನೋಡುತ್ತಾ ಇದ್ದೇನೆ. ಹಾಗಾದರೆ ಮೊದಲು ಈ ಸಾಲ ಮಾಡುವಂಥ ಅಭ್ಯಾಸವನ್ನು ನಿಲ್ಲಿಸಬೇಕು. ನಾನಿನ್ನೂ ಸಾಲ ಮಾಡುವುದೇ ಇಲ್ಲ. ಈ ಸಾಲ ತೆಗೆದುಕೊಳ್ಳುವಂಥ ಅಭ್ಯಾಸ ಬಂದರೆ ಏನಾಗುತ್ತದೆ ಗೊತ್ತಾ? ದೇವರ ಮೇಲಿರುವಂಥ ಅವಲಂಬನೆ ಹೋಗಿಬಿಡುತ್ತದೆ. ನಿಮಗೊಂದು ಅವಶ್ಯಕತೆ ಬಂದ ಕೂಡಲೇ ಯಾರು ನಮಗೆ ಸಾಲ ಕೊಡುತ್ತಾರೆ ಎಂದು ಸಾಲ ಕೊಡುವಂಥ ವ್ಯಕ್ತಿಯನ್ನು ಹುಡುಕುತ್ತೀರಿ. ದೇವರನ್ನು ಹುಡುಕುವ ಬದಲು ಮನುಷ್ಯರನ್ನು ಹುಡುಕಲು ಆರಂಭಿಸುವಿರಿ. ಆಗ ನಿಮ್ಮ ಜೀವಿತದಲ್ಲಿ ನಂಬಿಕೆ ಇಲ್ಲದೆ ಹೋಗುತ್ತದೆ. ಅದುವೇ ನಿಮ್ಮ ಜೀವಿತದಲ್ಲಿ ಆಶೀರ್ವಾದದ ಕೊರತೆಗೆ ಮುಖ್ಯವಾದ ಕಾರಣ. ನಾನು ಸಾಲ ಮಾಡುವುದಿಲ್ಲ ಎಂಬುದಾಗಿ ನೀವು ತೀರ್ಮಾನ ಮಾಡಿದರೆ ಏನ್ ಮಾಡುತ್ತೀರಿ? ಒಂದು ಅವಶ್ಯಕತೆ ಬಂದರೆ ಕರ್ತನನ್ನು ದೃಷ್ಟಿಸಿ ನೋಡುತ್ತೀರಿ. ದೇವರು ನನ್ನ ಅವಶ್ಯಕತೆಗಳನ್ನು ಸಂಧಿಸುತ್ತಾರೆ ಎಂದು ಕರ್ತನನ್ನು ದೃಷ್ಟಿಸುತ್ತೀರಿ. ದೇವರು ಆ ನಂಬಿಕೆಯನ್ನು ಘನಪಡಿಸುತ್ತಾರೆ. ನಂತರ ನೀವು ವ್ಯರ್ಥವಾದ ಖರ್ಚುಗಳನ್ನು ಮಾಡುವುದಿಲ್ಲ. ಸಾಲವೇ ಇಲ್ಲದೆ ನೀವು ನ್ಯಾಯವಾಗಿ ಕರ್ತನ ಬಳಿಯಲ್ಲಿ ಕೇಳುವಾಗ ವ್ಯರ್ಥ ಖರ್ಚುಗಳನ್ನು ಮಾಡದೆ ನೀವು ಗಮನದಿಂದ ಜೀವನ ಮಾಡುತ್ತೀರಿ. ಇದಕ್ಕೆ ಸಾಲ ಇಲ್ಲದೆ ಇರುವಂಥ ಒಂದು ಜೀವಿತ.
ಈ ವಾಗ್ದಾನವನ್ನು ದೇವರು ನಿಮಗೆ ಕೊಡುತ್ತಾರೆ. ನಾನು ನನ್ನ ಸೇವೆಯ ಹಾದಿಯಲ್ಲಿ ಅನೇಕರನ್ನು ನೋಡಿದ್ದೇನೆ. ಸಾಲವನ್ನೇ ಮಾಡದೆ ಕರ್ತನನ್ನೇ ಆಶ್ರಯಿಸಿಕೊಂಡು ಜೀವಿಸುವಂಥ ಜನರನ್ನು ನೋಡಿದ್ದೇನೆ. ನಿಮಗೆ ದೇವರು ಮಾಡುತ್ತಾರೆ. ಸಾಲವೇ ಇಲ್ಲದೇ ಇರುವಂಥ ಜೀವಿತವನ್ನು ನಿಮಗೆ ಕೊಡುತ್ತಾರೆ. ಇಂದು ಒಂದು ತೀರ್ಮಾನ ಮಾಡಿರಿ. ಇದುವರೆಗೂ ತೆಗೆದುಕೊಂಡ ಸಾಲಗಳನ್ನು ಒಂದು ಲೀಸ್ಟ್ ಮಾಡಿರಿ. ಯಾವ್ಯಾವ ವ್ಯಕ್ತಿಗೆ ಯಾವ್ಯಾವ ಬ್ಯಾಂಕಿಗೆ ಎಷ್ಟು ಸಾಲ ಕೊಡಬೇಕೆಂಬುದಾಗಿ ಪಟ್ಟಿ ಮಾಡಿ ಅದನ್ನಿಟ್ಟು ನೀವು ಪ್ರಾರ್ಥನೆ ಮಾಡಿ, ದೇವರೇ, ಈ ಸಾಲವನ್ನೆಲ್ಲ ನಾನು ಕೊಟ್ಟು ತೀರಿಸಬೇಕು, ಈ ಸಾಲವನ್ನೆಲ್ಲ ತೀರಿಸುವುದಕ್ಕೆ ನನಗೆ ಅದ್ಭುತ ಮಾಡಿರಿ, ಒಂದು ಮಾರ್ಗವನ್ನು ತೆರೆದುಕೊಡಿ ಎಂದು ನೀವು ಪ್ರಾರ್ಥಿಸಿರಿ. ದೇವರು ಸಾಲವನ್ನು ತೀರಿಸುವುದಕ್ಕೆ ಮಾರ್ಗ ಮಾಡುವರು. ನೀವು ಸಾಲವನ್ನು ತೀರಿಸಿದ ನಂತರ ಒಂದು ತೀರ್ಮಾನ ಮಾಡಬೇಕು, ಇನ್ನು ಸಾಲ ಮಾಡುವುದಿಲ್ಲ, ಯಾವುದೇ ಅವಶ್ಯಕತೆ ಬಂದರೂ ನಾನು ಕರ್ತನನ್ನೇ ದೃಷ್ಟಿಸಿ ನೋಡುತ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿರಿ. ದೇವರು ನಿಮಗೆ ಅದ್ಭುತ ಮಾಡುವರು. ನೀವು ನಂಬುತ್ತೀರಾ? ನಮಗಾಗಿ ಶಿಲುಬೆಯಲ್ಲಿ ತನ್ನನ್ನೇ ಬಲಿಯಾಗಿ ಕೊಟ್ಟಂಥ ದೇವರು ನಿಮ್ಮ ಸಾಲ ಸಮಸ್ಯೆಯನ್ನು ನೀಗಿಸುವುದಿಲ್ಲವಾ? ಸಾಲ ಇಲ್ಲದಿರುವಂಥ ಜೀವಿತ ನಿಮಗೆ ಕೊಡುತ್ತಾರೆ. ನೀವು ಅದನ್ನು ನಂಬಿ ಅದಕ್ಕೆ ನಿಮ್ಮನ್ನು ಅರ್ಪಿಸಿಕೊಳ್ಳಿರಿ. ಇಂದಿನಿಂದ ನಿಮ್ಮ ಆದಾಯದಲ್ಲಿ ಒಂದು ಬದಲಾವಣೆ ಬರುತ್ತದೆ. ನಿಮ್ಮ ವ್ಯರ್ಥವಾದ ಖರ್ಚುಗಳು ನೀಗಿ ಹೋಗುತ್ತದೆ. ಅಷ್ಟು ಮಾತ್ರವಲ್ಲ, ವ್ಯರ್ಥವಾದ ಖರ್ಚುಗಳು ಬರದೇ ಇರುವಂತೆ ಕರ್ತನು ಕಾಪಾಡುತ್ತಾನೆ. ಆಸ್ಪತ್ರೆ ಖರ್ಚುಗಳು, ವ್ಯರ್ಥವಾದ ಖರ್ಚುಗಳು, ಇದನ್ನೆಲ್ಲ ದೇವರು ನೀಗಿಸಿ ನಿಮ್ಮನ್ನು ಚೆನ್ನಾಗಿ ಬಾಳುವಂತೆ ಮಾಡುವರು. ಅದಕ್ಕೆ ಒಪ್ಪಿಸಿ ಕೊಡುವಿರಾ? ಒಪ್ಪಿಸಿಕೊಡಿರಿ. ದೇವರೇ, ಈ ವಾಗ್ದಾನವನ್ನು ನಾನು ನಂಬುತ್ತೇನೆ. ನಾನಿನ್ನು ಸಾಲ ಮಾಡುವುದಿಲ್ಲ. ತೆಗೆದುಕೊಂಡ ಸಾಲವನ್ನೆಲ್ಲ ತೀರಿಸುವುದಕ್ಕೆ ಕೃಪೆ ಕೊಡಿ. ಇನ್ನು ಸಾಲ ಇಲ್ಲದೇ ಇರುವಂಥ ಜೀವಿತವನ್ನು ಅನುಗ್ರಹಿಸಿ. ಈ ಸಾಲ ಸಮಸ್ಯೆ ಎಂಬಂಥ ಅವಮಾನ ಇಕ್ಕಟ್ಟುಗಳಿಂದ ಬಿಡುಗಡೆ ಕೊಡಿ. ಇನ್ನು ನಿಮ್ಮನ್ನೇ ಆಶ್ರಯಿಸಿಕೊಂಡು ಬಾಳಲು ಅರ್ಪಿಸುತ್ತೇನೆ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.